ಭಾಗ್ಯ ಬಾಳಿಗೆ ಆದಿ ಎಂಟ್ರಿ, ತಾಂಡವ್ ಮಾಡಿದ್ದೇನ್ ಗೊತ್ತಾ? ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರೋ Bhagyalakshmi Serial ಹೆಣ್ಣು ಮಕ್ಕಳ ಫೇವ್ರೆಟ್ ಸೀರಿಯಲ್ ಆಗಿದೆ. ಅತ್ತೆ ಆದ್ರೆ ಸಾಕು ಸೊಸೆನ ಬೇಕಾಬಿಟ್ಟಿ ಟ್ರೀಟ್ ಮಾಡ್ತಾರೆ. ಆದ್ರೆ ಇಲ್ಲಿ ಅತ್ತೆ ಕುಸುಮ ತನ್ನ ಸೊಸೆಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇಂದು ಗಂಡ ಇಲ್ಲದೆ ಮನೆ ಮಕ್ಕಳು ಸಂಸಾರ ಇಡೀ ಕುಟುಂಬದ ಜವಾಬ್ದಾರಿ ಹೊತ್ತಿರೋ ಹೆಣ್ಣು ಮಗಳು ಭಾಗ್ಯ. ಬೆಸ್ಟ್ ಅತ್ತೆ ಸೊಸೆಯ ಕೌಟುಂಬಿಕ ಧಾರಾವಾಹಿ ಅಂದ್ರೆ ಜನರು ಏಳು ಗಂಟೆಗೆ ಟಿವಿ ಮುಂದೆ ಕೂರ್ತಿದ್ದಾರೆ. ಸೀರಿಯಲ್ನಲ್ಲಿ ಬರುವ ಪಾತ್ರಗಳೇ ಇರಬಹುದು, ಕಥೆಯೇ ಇರಬಹುದು, ರಿಯಾಲಿಟಿಗೆ ತುಂಬಾನೇ ಹತ್ತಿರವಾಗಿದೆ. ಈಗ ಗಂಡನಿಂದ ಡಿವೋರ್ಸ್ ಪಡೆದ ಭಾಗ್ಯನಿಗೆ ಆದೀಶ್ವರ್ ಕಾಮತ್ ಮೇಲೆ ಒಲವಾಗಿದ್ದು ಇನ್ನೇನು ಇಬ್ಬರು ಹತ್ತಿರವಾದ್ರು ಅನ್ನುವಷ್ಟರಲ್ಲಿ ಮತ್ತೊಂದು ಮಜಲು ಪಡೆದುಕೊಂಡಿದೆ ಸೀರಿಯಲ್. ಅದೇನಂತ ಹೇಳ್ತೇವೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ಸ್ಟೋರಿ ನೋಡಿ. ಮಗ ಹೆಂಡತಿ ದೂರಾದ್ರೆ ಸಾಕು, ಅದೆಷ್ಟೋ ತಾಯಂದಿರು ಸೊಸೆಯನ್ನ ನಡು ನೀರಲ್ಲಿ ಕೈ ಬಿಟ್ಟವರಿದ್ದಾರೆ. ಆದ್ರೆ ಎಲ್ರೂ ಹಾಗಿರೋದಿಲ್ಲ ಅನ್ನೋದಕ್ಕೆ ಕುಸುಮ ಬೆಸ್ಟ್ ಉದಾಹರಣೆಯಾಗಿದ್ದಾರೆ. ತನ್ನ ಮಗ ಕೈ ಬಿಟ್ರು ಕೂಡ ಸೊಸೆ ಭಾಗ್ಯಾಳನ್ನ ಕುಸುಮ ಕೈ ಬಿಡ್ಲಿಲ್ಲ. ನನಗೆ ಮಗನಿಗಿಂತ ಸೊಸೆಯೇ ಹೆಚ್ಚು ಅಂತ ಆಕೆಯೊಟ್ಟಿಗೆ ಅತ್ತೆ ಕೂಡ ಇದ್ದಾರೆ. ಇನ್ನು ಸೊಸೆಗೆ ಹೊಸ ಜೀವನ ಕಟ್ಟಿಕೊಡ್ಬೇಕು ಅಂತ ಕುಸುಮಾಳೆ ಆದೀಶ್ವರ್ ಮತ್ತು ಭಾಗ್ಯ ಮಧ್ಯೆ ಪ್ರೀತಿಯ ಸೇತುವೆಯಾಗಿದ್ದಾರೆ. ಇದೇ ನೋಡಿ ಜನರಿಗೆ ತುಂಬಾನೇ ಇಷ್ಟವಾಗಿದ್ದು. ಇನ್ನೇನು ಆದೀಶ್ವರ್ ಪ್ರೀತಿಯನ್ನ ಭಾಗ್ಯ ತಿರಸ್ಕಾರ ಮಾಡಿದ್ರು, ಅವರು ದೇಶ ಬಿಟ್ಟು ಹೋದ್ರು ಅನ್ನುವಷ್ಟರಲ್ಲಿ ಮತ್ತೆ ಆದಿ ಹಾಗೂ ಭಾಗ್ಯ ಭೇಟಿಯಾಗಿದ್ದಾರೆ. ತನ್ನ ಮನಸ್ಸಿನಲ್ಲಿ ಇರೋದನ್ನು ಹೇಳಬೇಕು ಅನ್ನುವಷ್ಟರಲ್ಲಿ ತಾಂಡವ್ ಎಂಟ್ರಿಯಾಗಿದೆ. ಅಬ್ಬಾ ಅಬ್ಬಬ್ಬಾ, ತಾಂಡವ್ ಗಂಡನಾಗಿ ಭಾಗ್ಯಾಳಿಗೆ ಕೊಡಬಾರ್ದ ತೊಂದರೆ ಕೊಟ್ಟಿದ್ದಾನೆ. ನಿಜಕ್ಕೂ ಅದೆಷ್ಟೋ ಹೆಣ್ಣು ಮಕ್ಕಳು ತಾಂಡವ್ ಪಾತ್ರಕ್ಕೆ ಹಿಡಿಶಾಪ ಹಾಕ್ತಿದ್ದಾರೆ. ಇಂಥ ಗಂಡ ಯಾರಿಗೂ ಬೇಡ ಅಂದಿದ್ದೂ ಇದೆ. ಇನ್ನು ಭಾಗ್ಯ ಹತ್ತಿರ ಬಂದು ತಾನ್ ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಿದ್ದಾನೆ. ಆದ್ರೆ ಆದಿ ಬಗ್ಗೆ ಮನಸ್ಸಿನಲ್ಲಿ ಪ್ರೀತಿ ಇಟ್ಕೊಂಡು ಹೇಳ್ಬೇಕು ಅನ್ನುವಷ್ಟರಲ್ಲಿ ತಾಂಡವ್ ಬದಲಾಗಿದ್ದಾನೆ ಅನ್ನೋ ಮಾತುಗಳು ಭಾಗ್ಯಾಳನ್ನ ಗೊಂದಲಕ್ಕೆ ಸಿಲುಕುವಂತೆ ಮಾಡಿದೆ. ಅನೇಕರು ಕಾಮೆಂಟ್ ಮಾಡಿ ಆದಿ ಭಾಗ್ಯ ಒಂದಾಗ್ಬೇಕಂತಿದ್ದಾರೆ. ಇನ್ನು ಭಾಗ್ಯ ಕೂಡ ತಾಂಡವ್ಗೆ ನಾನು ನಿಮ್ಮನ್ನ ಕ್ಷಮಿಸೋ ಮಾತೇ ಇಲ್ಲ ಅಂತ ಹೇಳಿ ಅಲ್ಲಿಂದ ಆದಿ ಜೊತೆಗೆ ಮನೆಗ್ ಬರ್ತಾರೆ. ತಾಂಡವ್ ಎಷ್ಟೇ ಪರಿಪರಿಯಾಗಿ ಕೇಳಿದ್ರು ಕೂಡ ಭಾಗ್ಯ ಕೇರ್ ಮಾಡೋದಿಲ್ಲ. ಇನ್ನು ನನ್ನ ಸೊಸೆ ಭಾಗ್ಯಾಳಿಗೆ ಆದಿ ಜೊತೆ ಮದುವೆ ಮಾಡ್ಬೇಕು ಅನ್ನೋದಕ್ಕೆ ಮತ್ತೆ ಮಗ ತಾಂಡವ್ ಅಡ್ಡಿಯಾಗಿದ್ದಾನೆ. ಮನೆಗೆ ಬರುವ ತಾಂಡವ್ ಭಾಗ್ಯ ಹತ್ತಿರ ಕ್ಷಮೆಗೆ ಬೇಡ್ಕೊಳ್ತಿದ್ದಾನೆ. ಮುಂದೆ ಭಾಗ್ಯ ನಿರ್ಧಾರದ ಮೇಲೆ ಆದಿ ಹಾಗೂ ತಾಂಡವ್ ಭವಿಷ್ಯ ನಿಂತಿದೆ. ಮುಂದೆ ಕತೆ ಹೇಗೆ ಸಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ನೀವಿನ್ನೂ the Newz Peg YouTube channel subscribe ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the Newz Peg YouTube channel. Roopa Vishwas, the Newz Peg, Davanagere.